ಅಯ್ಯೋ, ಆಕಾಶದ ದೊಡ್ಡ ತುದಿಗೆ ಸ್ಪರ್ಶಿಸುತ್ತಿದೆ ಈ ಕಟ್ಟಡ. ಈ ಗಗನಚುಂಬಿ ಕಟ್ಟಡವೇ ವಿಶ್ವದ ಅತ್ಯಂತ ಎತ್ತರದ ಕಟ್ಟಡ ಎಂಬ ಹೆಸರುವಾಸಿಯಾಗಿದೆ. ಯಾವುದು ಆ ಕಟ್ಟಡ ಅನ್ನುತ್ತೀರಾ? ಅದುವೇ ದುಬೈನಲ್ಲಿರುವ burj khalifa ಕಟ್ಟಡ. ದುಬೈ ನೋಡಬೇಕೆನ್ನುವುದು ಎಲ್ಲರ ಕನಸಾಗಿದೆ. ದುಬೈಯಿಂದ ಕ್ಷಣ ನಮಗೆ ನೆನಪಿಗೆ ಬರೋದು ಬಂಗಾರ ಹಾಗೂ burj khalifa. ಆ ಗಗನಚುಂಬಿ ಕಟ್ಟಡವನ್ನ ನೋಡುವುದೇ ಒಂದು ಆಕರ್ಷಣೆ. ಹಾಗಿದ್ರೆ ಇಂದು ನಾವು ದುಬೈನಲ್ಲಿರುವ burj khalifa ಕುರಿತು ಒಂದಿಷ್ಟು ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ಜಗತ್ತಿನ ವಿಶೇಷತೆಗಳಲ್ಲಿ ಒಂದು ದುಬೈನಲ್ಲಿರುವ burj khalifa ಕಟ್ಟಡ. ವಿಶ್ವದ ಅತ್ಯಂತ ಎತ್ತರದ ಕಟ್ಟಡ ಎಂಬ ಹೆಗ್ಗಳಿಕೆಯನ್ನ ಇದು ಹೊತ್ತುಕೊಂಡಿದೆ. ಈ ಗಗನಚುಂಬಿ ಕಟ್ಟಡ ಎಲ್ಲರನ್ನ ಆಕರ್ಷಿಸುತ್ತದೆ. ಅಬ್ಬಾ, ಇದೇನಪ್ಪ, ಇದರ ತುದಿ ಆಕಾಶವನ್ನ ಸ್ಪರ್ಶಿಸುತ್ತಿದೆ ಎಂದು ಅನಿಸದೇ ಇರದು. burj khalifa ಕಟ್ಟಡದ ಎತ್ತರ. burj khalifa ಕಟ್ಟಡ ಸರಿಸುಮಾರು ಎಂಟುನೂರ ಇಪ್ಪತ್ತೆಂಟು ಮೀಟರ್ ಎತ್ತರದಲ್ಲಿದ್ದು, ಹಾಗೆಯೇ ನೂರ ಅರವತ್ಮೂರು ಮಹಡಿಗಳನ್ನು ಹೊಂದಿದೆ ಈ burj khalifa. ಈ ಕಟ್ಟಡದ ನಿರ್ಮಾಣ ಕಾರ್ಯ ಎರಡ್ ಸಾವಿರದ ನಾಲ್ಕರಲ್ಲಿ ಶುರುವಾಗಿ ಎರಡ್ ಸಾವಿರದ ಹತ್ತರಲ್ಲಿ ಸಂಪೂರ್ಣ ಮುಕ್ತಾಯಗೊಂಡಿದೆ. ಹನ್ನೆರಡು ಸಾವಿರಕ್ಕೂ ಅಧಿಕ ಕಾರ್ಮಿಕರು ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ದುಡಿದಿದ್ದಾರೆ. ಅವರ ಶ್ರಮವೆಲ್ಲ ಸಾರ್ಥಕವಾದಂತೆ ಇಂದು burj khalifa ಬಹುದೊಡ್ಡ ಪ್ರವಾಸಿ ತಾಣವಾಗಿ ಬದಲಾಗಿದೆ. ದುಬೈಗೆ ಹೋದವರೆಲ್ಲ ಕೂಡ ಈ ಕಟ್ಟಡದ ಬಳಿ ಹೋಗಿ ಬರ್ತಾರೆ, ಫೋಟೋಗಳನ್ನ ಕೂಡ ಕ್ಲಿಕ್ಕಿಸಿಕೊಳ್ಳುತ್ತಾರೆ. burj khalifa ಕಟ್ಟಡದ ಕುರಿತು ಸ್ವಲ್ಪ ಮಾಹಿತಿಯನ್ನ ತೆಗೆದುಕೊಂಡಿದ್ದೇವೆ. ಆದರೆ ಈ ಕಟ್ಟಡದ ಮಾಲೀಕ ಯಾರು ಎಂಬುದು ಬಹಳಷ್ಟು ಜನಕ್ಕೆ ಇನ್ನೂ ಗೊತ್ತಿಲ್ಲ. burj khalifa ಕಟ್ಟಡದ ಮಾಲೀಕತ್ವವನ್ನ ದುಬೈ ರಾಜ ಅಥವಾ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ರಾಜನೇ ಹೊಂದಿರುತ್ತಾರೆ ಎಂದು ಭಾವಿಸಿದ್ದರೆ ತಪ್ಪು. ಬುರ್ಜ್ ಖಲೀಫಾದ ನಿಜವಾದ ಮಾಲೀಕತ್ವ ಇರುವುದು ಎಮಾರ್ ಪ್ರಾಪರ್ಟೀಸ್ ಬಳಿ. ಇದೊಂದು ಖ್ಯಾತ ರಿಯಲ್ ಎಸ್ಟೇಟ್ ಅಭಿವೃದ್ಧಿ ಸಂಸ್ಥೆಯಾಗಿದ್ದು, ಎಮಾರ್ ಪ್ರಾಪರ್ಟೀಸ್ ಮುಖ್ಯಸ್ಥ ಮೊಹಮ್ಮದ್ ಅಲಭರ್ ಇವರೊಬ್ಬ ದೂರದೃಷ್ಟಿ ಇರುವ ಲೀಡರ್ ಎಂದು ಗುರುತಿಸಿಕೊಂಡಿದ್ದಾರೆ. ಬುರ್ಜ್ ಖಲೀಫಾದಂತಹ ಕಟ್ಟಡವನ್ನ ಎಮಾರ್ ಪ್ರಾಪರ್ಟೀಸ್ ನಿರ್ಮಾಣ ಮಾಡಲು ಇವರೇ ಮುಖ್ಯ ಕಾರಣ. ಹಾಗಿದ್ದಾಗ್ಯೂ ಈ ಗಗನಚುಂಬಿ ಕಟ್ಟಡ ಸಂಘಟಿತ ಪ್ರಯತ್ನದಿಂದ ನಿರ್ಮಾಣವಾಗಿದ್ದು, ಇದರಲ್ಲಿ ದಕ್ಷಿಣ ಕೊರಿಯಾದ ಸ್ಯಾಮ್ಸಂಗ್, ಸಿ ಅಂಡ್ ಟಿ, ಬೆಲ್ಜಿಯಂನ ಬೇಸಿಕ್ಸ್ ಮತ್ತು ಯುಐಎಯ ಅರಬ್ಟೆಕ್ ಕಂಪನಿಗಳು ಪ್ರಮುಖವಾಗಿ ಕೈಜೋಡಿಸಿವೆ. burj khalifa ಕಟ್ಟಡ ವಿಶ್ವದ ಅತಿ ಎತ್ತರವಾದ ಕಟ್ಟಡ, ಅತಿ ಎತ್ತರದ ಸ್ವತಂತ್ರ ರಚನೆ, ಅತಿ ಹೆಚ್ಚು ಮಹಡಿಗಳನ್ನು ಹೊಂದಿರುವ ಕಟ್ಟಡ burj khalifa, ಅತಿ ಹೆಚ್ಚು ಪ್ರಯಾಣ ದೂರ ಹೊಂದಿರುವ ಲಿಫ್ಟ್ ಹೊಂದಿರುವ ಕಟ್ಟಡ ಮತ್ತು ಇತರೆ ಕೆಲವು ದಾಖಲೆಗಳನ್ನು ಈ burj khalifa ಕಟ್ಟಡ ನಿರ್ಮಿಸಿದೆ. ನಾವಿಂದು ಬುರ್ಜ್ ಖಲೀಫಾದ ಕಟ್ಟಡದ ಕುರಿತು ಹಾಗೂ ಅದರ ಮಾಲೀಕತ್ವದ ಕುರಿತು ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳಿದುಕೊಂಡಿದ್ದೇವೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.